Karnataka ರಾಜ್ಯ ಲೋಕೋಪಯೋಗಿ ನೌಕರರ ಸಂಘದ ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದ ಶರಣರಾಜ್ ಚಪ್ಪರ್ಬಂದಿರವರಿಗೆ ಸನ್ಮಾನ ಸಮಾರಂಭ ಜರುಗಿತು. ಹೌದು, ನೂತನವಾಗಿ ಆಯ್ಕೆಯಾದ ಕರ್ನಾಟಕ ರಾಜ್ಯ ಲೋಕೋಪಯೋಗಿ ನೌಕರರ ಸಂಘದ ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶರಣರಾಜ್ ಚಪ್ಪರ್ಬಂದಿರವರಿಗೆ ಕಲಬುರಗಿ ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಜಗನ್ನಾಥ್ ಬಿ ಶೇಖ್ಜಿರವರ ಸಮ್ಮುಖದಲ್ಲಿ ಮತ್ತು ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರಾದ ಮೋಶಿನ್ ಪಟೇಲ್ ರವರ ಅಮೃತ ಹಸ್ತದಿಂದ ಸನ್ಮಾನಿಸಿ ಗೌರವಿಸಲಾಯಿತು. Bureau report Chandrashekhar Kalburgi.
Correct ಬಂದು ಯಾರು?
ಲೋಕೋಪಯೋಗಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀ ಶರಣರಾಜ್ ಚಪ್ಪಲ್ಬಂದಿ ಸನ್ಮಾನ ಸಮಾರಂಭದ ವೇಳೆ ನನಗೆ ಮಾತಾಡಲಿಕ್ಕೆ ಕೊಟ್ಟಿದ್ದು ಎಲ್ಲರಿಗೆ ಧನ್ಯವಾದಗಳು. ಮತ್ತು ಮುಂದೆ ಬರೋ ದಿನಗಳಲ್ಲಿ ತಾವು ನೌಕರರಿಗೆ ಅನ್ಯಾಯ ಆಯ್ತಂದರೆ ನಮ್ಮ ಕಾಂಟ್ರಾಕ್ಟ್ ಅಸೋಸಿಯೇಷನ್ ನಿಮ್ಮ ಸಪೋರ್ಟ್ ನಿಮಗೆ ನೀವೇ ಇರ್ತದೆ. ನಿಮ್ಮ ಸಪೋರ್ಟ್ ನಮಗಿರಲಿ, ನಮ್ಮ ಸಪೋರ್ಟ್ ನಿಮಗೆ ಇರಲಿ. ಈಗ ನಾವು ಸೈಡ್ಗಳ ಮೇಲೆ ಕೆಲವೊಂದು ಪ್ರಾಬ್ಲಮ್ಸ್ ನೋಡ್ಲಿಕತ್ತೀವಿ. ಏನಪ್ಪ ಅಂತ ಹೇಳಿದ್ರೆ ಅನ್ಯೂಸ್ಯುವಲ್ ಕಳಪೆ ಮಟ್ಟದ ಕೆಲಸ ಅವು ಇವು ಭಾಳಷ್ಟು ಆಫೀಸರ್ಗಳು ಹ್ಯಾರಾಸ್ಮೆಂಟ್ ಭೀ ಆಗ್ಲಿಕತ್ತಾವ. ಅಂಥವ್ರು ನಾವು ನೀವು ಕಲ್ತೀವಿ ಅಂದ್ರೆ 101% ಇವಕ್ಕೆಲ್ಲ ನಾವು ಡುಕಾಸ್ಬೋದು. ಆದ ಕಾರಣ ಮುಂದೆ ಬರೋ ದಿನಗಳಲ್ಲಿ ನಾವು ನೀವು ಕಲ್ಕೇಸ್ನ ಒಳ್ಳೆಯ ಒಂದು ಗ್ರೂಪ್ ಆಗಿ ಒಂದು ಅಲ್ಲೇ ಅಸೋಸಿಯೇಷನ್ ಹಾಕೇಸಿ ಇದು ಮಾಡ್ಕೇಸ್ನ ಹೋರಾಟ ಮಾಡೋಣಂತಾಗಿ ಧನ್ಯವಾದಗಳು.
ವಿಶೇಷವಾಗಿ ಶೇಖ್ಜಿ ಮಾಮೂರಿಗೆ ಅವರು ನಮ್ಮ ಅವ್ರ ಮಗ ನಮ್ಮ ಭಾಳ ಖಾಸ್ MBBSದಿಂದ ನನ್ನ ಜೂನಿಯರ್ ಅವರು. ಇವರಿಗೆ ಪರ್ಸ್ನಲಿ ನಾವು ಇವತ್ತು ಮೀಟ್ ಆಗ್ತಿದ್ವಿ. ನಾವು ಶರಣರಾಜ್ ಚಪ್ಪರ್ಬಂದಿಯವ್ರಿಗೆ ಸುಮಾರು ವರ್ಷಗಳಿಂದ ಪರಿಚಯ. ಅವ್ರು ಯಾವಾಗಲೂ ಈಗ ಏನೋ ಒಂದು ಸ್ಥಾನ ಪಡ್ಕೊಂಡಿದ್ದಾರೆ. ಭಾಳ ದಿವಸದಿಂದ ಅವ್ರ ಹೋರಾಟ ಆಗಲಿ, ಅವ್ರ ಹೆಲ್ಪಿಂಗ್ ನೇಚರ್ ಆಗಲಿ, ಅವರು ಜನರಿಗೆ ಮಾತಾಡೋದಾಗಲಿ, ಏನೇ ಆಗಲಿ ಭಾಳ ಪರ್ಸ್ನಲಿ ನಮ್ಗೆ ಭಾಳ ಅವರು ವ್ಯಕ್ತಿತ್ವ ಆಗಲಿ ಏನೇ ಆಗಲಿ ನಮ್ಗೆ ಭಾಳ ಭಾಳ ಲೈಕ್ ಆಗಿತ್ತು. ಅದು ಇವತ್ತು ಇದೇನು ಸ್ಥಾನ ಅವರು ಸಿಕ್ಕಿದೆ, ಅದು ಅಧ್ಯಕ್ಷ ಸ್ಥಾನ ಮತ್ತು ಅವ್ರದ್ದೇನು ಟೀಮ್ ಇದೆ, 100% ಭರವಸೆ ಇದೆ. ಇವರು ಅವ್ರು ಏನು ಅಂದ್ಕೊಂಡಿದ್ದಾರೆ, ಅವ್ರು ಏನು ರೂಪುರೇಷೆ ಹಾಕ್ಕೊಂಡಿದ್ದಾರೆ, 100% ಅವ್ರು ಮಾಡ್ತಾರೆ ಅಂತ ನನಗೆ 100% ಭರವಸೆ ಇದೆ. ಅವರಿಗಾಗಲಿ ಮತ್ತು ಅವ್ರ ಟೀಮ್ ಆಗಲಿ ನನ್ನ ಕಡೆಯಿಂದ ಅಭಿನಂದನೆಗಳು.
ಇವತ್ತು ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಏನು ಬೆಂಗಳೂರು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಈ ಸೋಮಶೇಖರ್ ಅವರು ಅವರ ಒಂದು ನೇತೃತ್ವದಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲಾ ಘಟಕದ ಒಂದು ಅಧ್ಯಕ್ಷ ಪದಾಧಿಕಾರಿಯಾಗಿ ನೇಮಕ ಮಾಡಿ ನಮಗೆ ಆದೇಶ ಪತ್ರವನ್ನು ನೀಡಿರ್ತಾರೆ. ಮೊನ್ನೆ ಹೋದಾಗ ರಾಜ್ಯೋತ್ಸವಕ್ಕೆ ಒಂದು ಕಾರ್ಯಕ್ರಮದಲ್ಲಿ ಹೋದಾಗ ಅದೇ ರೀತಿಯಾಗಿ ಆ ಕಾರ್ಯಕ್ರಮದಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಮಾಡಿದ್ದಕ್ಕಾಗಿ ನಾನು ಸೋಮಶೇಖರ್ ಸರ್ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ಪದಾಧಿಕಾರಿಗಳು ಆಗಮಿಸಿದ್ದಾರೆ, ಅವರಿಗೂ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಕೋರ್ತೇನೆ. ಅದೇ ರೀತಿ ಇವತ್ತು ತಮ್ಮ ವಿಶಾಲ ಹೃದಯವನ್ನು ತೋರಿಸಿಕೊಂಡಿರುವಂಥ ಜಿಲ್ಲಾ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಜಗನ್ನಾಥ್ ಶೇಖ್ಜಿ ಮಾಮೂರಿಗೂ ಹಾಗೂ ಉಪಾಧ್ಯಕ್ಷರಾದಂಥ ಪಟೇಲ್ ಸಾಹೇಬರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿ ಸರ್ವ ಪದಾಧಿಕಾರಿಗಳಿಗೂ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮನ್ನು ಸನ್ಮಾನಿಸಲು ಆಗಮಿಸಿದಂಥ ಡಾಕ್ಟರ್ ಶರಣ್ ಗುಬ್ಬಿ ಅವರಿಗೂ ಹಾಗೂ ಗುಬ್ಬಿ ಪರಿವಾರ ಹಾಗೂ ನಮ್ಮ ಹಿರಾಪುರುಷ ಪರಿವಾರ ಅವರಿಗೂ ನಾನು ಧನ್ಯವಾದ ಹೇಳ್ತೇನೆ. ಯಾಕಂದರೆ ವಿಶೇಷವಾಗಿ ತಾವು ಆಗಮಿಸಿ ತಮ್ಮ ಅಮೂಲ್ಯ ಸಮಯ ನೀಡಿ ನಮಗೆ ಸನ್ಮಾನಿಸಕ್ಕೆ ಆಗಮಿಸಕ್ಕಾಗಿ ತಮಗೆ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಅಧೀಕ್ಷಕರಾದಂಥ ಶ್ರೀ ಜಗದೀಶ್ ಹಾಗೂ ನಮ್ಮ ಮಲ್ಲಿಕಾರ್ಜುನ್ ಅವರು ಆಗಮಿಸಿದ್ದಾರೆ, ಅವರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಅವ್ರು ಇದ್ದಿದ್ದಿಲ್ಲ ಅಂದರೆ ಈ ಸಂಘಗಳು ಇರ್ತಿದ್ದಿಲ್ಲ. ಯಾಕೆ ಮೇನ್ ಕಾರಣಗಳು ನಮಗೆಲ್ಲ ಹುರಿದುಂಬಿಸಿ ನಮಗೆಲ್ಲ ಇಲ್ಲಿ ನಿಂದ್ರಿಸೋ ಕಾರಣ ಅವರು ಕೂತು ನೋಡ್ತಾ ಇದ್ದಾರೆ. ಆದರೆ ಅವರು ಒಂದು ಪಾರ್ಟ್ ಇದೆ ಇದ್ರಲ್ಲಿ ಅಂತ. ಯಾಕೆಂದರೆ ಮೊನ್ನೆ ಹೋದ ತಿಂಗಳಲ್ಲಿ ಅವರು ಹೇಳಿದರು ಜಗದೀಶ್ ಅವರು, ನಡ್ರಿ ನಾವೆಲ್ಲ ಬೆಂಗಳೂರಿಗೆ ಹೋಗಮಿ ಹೋಗಿ ಬರಮ್ಮ ಅಂತೇಳಿ ಅವರು ಒಂದು ಇಚ್ಛೆ ವ್ಯಕ್ತಪಡಿಸಿದ್ದರು. ಅದಕ್ಕಾಗಿ ಅವರಿಗೂ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ಸಂಘಟನೆ ಮಾಡೋದು ಭಾಳ ಭಾಳ ಕಷ್ಟದ ಕಾರ್ಯ. ನಮಗೆ ನಮ್ಮ ಜಗನ್ನಾಥ್ ಮಾಮೂರು ಹಾಗೂ ಪಟೇಲ್ ಅವರ ನಮಗೆ ಸನ್ಮಾನ ಬೇಕಾಗಿಲ್ಲ, ತಮ್ಮ ಆಶೀರ್ವಾದ ಸಹಕಾರ ಬೇಕಂತ ನಾನು ಹೇಳ್ಕೊಳ್ತೇನೆ. ಯಾಕಂದರೆ ಈಗಿನ ನೋಡ್ತಾ ಇದ್ದೀವಿ ನಡ್ಕಂಥ ದಿನಗಳಲ್ಲಿ ನಮಗೆ ಎಂಪ್ಲಾಯ್ ಮೊನ್ನೆ ನಾವು ಅವರು ಕೂಡಿ ಒಂದು ಸ್ಟ್ರೈಕ್ ಮಾಡಿದೆವು. ನಮ್ಮ ಎಂಪ್ಲಾಯ್ ನಮ್ಮ ಅಧಿಕಾರಿಗಳು ಸ್ವಲ್ಪ ಸಮಸ್ಯೆ ಮಾಡಿದರು. ಅದಕ್ಕಾಗಿ ಅವರು ನಾವು ಜಂಟಿಯಾಗಿ ಒಂದು ದೊಡ್ಡ ಪ್ರಮಾಣದಲ್ಲಿ ಲೋಕೋಪಯೋಗಿ ಭವನದಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಸ್ಟ್ರೈಕನ್ನು ನಾವು ಕೂಡ್ಕೊಂಡು ಮಾಡಿದೆವು. ಆ ರೀತಿ ಬಂದಾಗ ನಾವೆಲ್ಲ ಕೂಡಿಕೊಂಡು ನಮ್ಮ ಶಕ್ತಿ ಪ್ರದರ್ಶಿಸಿದರೆ ನಮ್ಮ ಎಂಪ್ಲಾಯಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಒಂದು ಭರವಸೆ ಸಿಗ್ತಕ್ಕೆ ಸಂಘ ಕೆಲಸ ಮಾಡುತ್ತೆ ಅಂತೇಳಿ. ಅದಕ್ಕಾಗಿ ಇದೇ ರೀತಿ ತಾವು ನಮಗೆ ಸಹಕಾರ ಮಾಡಿ ನಾವು ನಿಮಗೆ ಸಹಕಾರ ಮಾಡ್ಕೋತಾ ಇರ್ತೇವೆ. ತಮ್ಮ ಆಶೀರ್ವಾದ ನಮ್ಮ ಸಂಘದ ಮೇಲೆ ಯಾವತ್ತೂ ಇರಲಿ ಅಂತ ಹೇಳ್ತಾ ತಾವು ಇದೇ ರೀತಿ ಕಾರ್ಯಕ್ರಮಗಳು ಮಾಡ್ತಾಯಿರಿ, ನಾವು ತಮ್ಮ ಜೊತೆ ಸಹಯೋಗದಂತೆ ನಾವು ಬರ್ತೇವೆ ಅಂತ ನಮ್ಮ ಸಂಘದ ಪದಾಧಿಕಾರಿಗಳು ಭಾಳ ಆ್ಯಕ್ಟಿವ್ ಆಗಿದ್ದಾರೆ. ಸುಮಾರು ಸಂಘ ಸುಮಾರು ನಾವು 6 ಇಲ್ಲಿ ಸ್ಪೋರ್ಟ್ಸ್ ಇವೆಂಟ್ ಮಾಡಿದ್ದೇವೆ, ಯೋಗ ಇವೆಂಟ್ ಮಾಡಿದ್ದೇವೆ, ಮತ್ತು ಪರಿಸರ ದಿವಸ ಪರಿಸರದ ಬಗ್ಗೆ ಕಾಳಜಿ ವಹಿಸಲು ಗಿಡಗಳನ್ನು ನೆಟ್ಟಿದ್ದೇವೆ. ನಮ್ಮ ಸಂಘದ ಪದಾಧಿಕಾರಿಗಳು ಭಾಳ ಆ್ಯಕ್ಟಿವ್ ಆಗಿದ್ದಾರೆ. ಮಲ್ಲಿಕಾರ್ಜುನ್ ಅವರು ಹಿರಿಯರು ಇದ್ದಾರೆ, ಮಾರ್ಗದರ್ಶಕರಿದ್ದಾರೆ. ಕಮಲಾಕರ್ ಅವರು ಕ್ರೀಡೆಯಲ್ಲಿ ಭಾಳ ಚತುರರು. ಅವ್ರ ಸಂಘಟನೆಯಲ್ಲಿ ಭಾಳಷ್ಟು ಕ್ರೀಡೆಗಳನ್ನು ಮಾಡಿಸಿದ್ದೇವೆ. ಅದೇ ಉಜ್ಜೇರ್ ಖಾನ್ ಅವರು ಈಗಾಗಲೇ ಯುವಕರು, ಅವರು ನಮ್ಮ ಜೊತೆ ಭಾಳ ಹೆಜ್ಜೆಗೆ ಹೆಜ್ಜೆ ಹಾಕ್ತಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಭಾಳಷ್ಟು ಕಾರ್ಯಗಳು ಮಾಡುವ ಒಂದು ಹಂಬಲ ನಾವು ಇಟ್ಕೊಂಡಿದ್ದೇವೆ ಸಂಘದ ವತಿಯಿಂದ. ಭಾಳಷ್ಟು ಇನ್ನೂ ಸ್ವಸಹಾಯ ಸಂಘ ಓಪನ್ ಮಾಡೋರಿದ್ದೇವೆ, ಅದಕ್ಕಾಗಿ ನಡ್ತಾ ಇದ್ದೇವೆ, ಅವೆಲ್ಲ ಪ್ಲ್ಯಾನ್ಗಳು ಮಾಡ್ತಾ ಇದ್ದೇವೆ. ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಒಂದು ಏನು ಹೆಲ್ಪ್ಫುಲ್ ಆಗುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಸಂಘದ ವತಿಯಿಂದ ಮಾಡಲು ನಾವೆಲ್ಲ ಒಂದು ರೂಪುರೇಷೆಯನ್ನು ತಯಾರಿಸಿಕೊಂಡಿದ್ದೇವೆ ನಮ್ಮ ಸಂಘ ವತಿಯಿಂದ. ಅದೇ ರೀತಿಯಾಗಿ ಈ ರೂಪುರೇಷೆಗಳು ನಾನು ಒಬ್ಬನೇ ಮಾಡೋಕ್ಕೆ ಆಗಲ್ಲ, ತಮ್ಮ ಸಹಕಾರ, ತಮ್ಮ ಸಹಯೋಗ ಭಾಳ ಅಮೂಲ್ಯವಾದದ್ದು ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಒಂದು ಪ್ರೋತ್ಸಾಹ ನೀಡಿದಂಥ ಹಿರಿಯರಾದಂಥ ಶೇಖ್ ಜಿ ಮಾಮೂರಿಗೂ ಹಾಗೂ ಪಟೇಲ್ ಸಾಹೇಬರಿಗೂ ಹಾಗೂ ಶಿವಾನಂದ ಮಾಮೂರಿಗೂ, ಕರುಣಾಕರ್ ಅಣ್ಣವರಿಗೂ, ಸಮಸ್ತ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಅದೇ.